ನೋಡಿ, ಇಂದಿನ ರಾಜಕೀಯ ವ್ಯವಸ್ಥೆ ಹೆಂಗಿದೆ ಅಂದರೆ, ವಿನ್ಸ್ಟನ್ ಚರ್ಚಿಲ್ ಹೇಳ್ತಾರೆ, INDIA ದೇಶಕ್ಕೆ ಸ್ವಾತಂತ್ರ್ಯ ಕೊಡೋದು ಬೇಡ, rogues and rascals will start ruling the country ಅಂತ ಹೇಳ್ತಾರೆ. ಆದರೆ ಏನಾಗುತ್ತೆ, ದ್ವಿತೀಯ ಮಹಾಯುದ್ಧ ಕೊನೆಗೊಂಡಾದ ನಂತರ ಅಟ್ಲಿ ಅವರು ಪ್ರಧಾನಮಂತ್ರಿ ಆಗಿರ್ತಾರೆ, ಅವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಬಿಡ್ತಾರೆ. ಇದು ಅತ್ಯಂತ ದುರಂತದ ಸಮಯನೂ ಹೌದು. ಹೇಗೆ ಅಂತ ಹೇಳ್ತೀನಿ ಬನ್ನಿ ನೋಡಿ. ನಮ್ಮಲ್ಲಿ ಆಪಾದನೆ ಮಾಡ್ತೀವಿ, ಆಪಾದನೆ ಮಾಡಿದ್ರೆ ಅದಕ್ಕೆ ಸಮಜಾಯಿಷಿ ಕೊಡಬೇಕು. ಇಲ್ಲ ಅಪ್ಪ ನಾನು ಮಾಡಿ ಸರಿ ಮಾಡಿದ್ರೆ ಸರಿ ಇದೆ ಅಂತ ಹೇಳಬೇಕು. ಹಾಗಲ್ಲ, ನಾನೊಂದು ಆಪಾದನೆ ಮಾಡಿದೆ ಅದಕ್ಕೆ ಪ್ರತಿಯಾಗಿ ಇನ್ನೊಂದು ಆಪಾದನೆ ಮಾಡೋದು ಈ ಹಿಂದಿನ ರಾಜಕೀಯದ ಇದಾಗ್ಬಿಟ್ಟಿದೆ. ಏನು ಅಂತಂದರೆ ಏಳು ಬೀಳುಗಳನ್ನ ನಿರ್ಧರಿಸ್ತಕ್ಕಂಥ ಒಂದು ಎರಡು ಸ್ಟಿಕ್ ಆಗ್ಬಿಟ್ಟಿದೆ. ಇದು ತಪ್ಪು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ಮೊನ್ನೆ ನರೇಂದ್ರ ಮೋದಿಯವರು ಕರ್ನಾಟಕ ಎ ಟಿ ಎಮ್ ಆಗಿದೆ CONGRESS ಹೈಕಮಾಂಡ್ಗೆ, ಅಂದರೆ ಪ್ರತಿ ತಿಂಗಳು ಇಷ್ಟು ದುಡ್ಡು ಅಂತ ಹೋಗ್ಬಿಡ್ಬೇಕು ಹೈಕಮಾಂಡ್ಗೆ. ಅದಕ್ಕೇನು ಮಾಡ್ತಾರೆ ಇವರು, ನೂರಾರು ಆಟಗಳನ್ನ ಹಾಕ್ತಾರೆ. ನೂರಾರು ಆಟಗಳನ್ನ ಹಾಕ್ಬಿಟ್ಟು ಜನಗಳನ್ನ ಎದುರಾಕೊಳ್ಳೋದು ಕಷ್ಟ ಆದ್ರಿಂದ ಫ್ರೀಬಿಗಳನ್ನ ಕೊಟ್ಟಿದ್ದಾರೆ. ಮತ್ತು ಹಿತ್ತಲ ಬಾಗಿಲಿಂದ ಹೈಕಮಾಂಡಿಗೆ ದುಡ್ಡು ಕಳಿಸ್ತಾರೆ. ಈ ಥರ ಕಳಿಸ್ತಾ ಇರೋದನ್ನು ಉಲ್ಲೇಖ ಮಾಡ್ತಾ ಮಾಡ್ತಾ ಏನು ಮಾಡಿದ್ರು, ಅವ್ರೇನೋ ಒಂದು ಅಮೌಂಟ್ ಹೇಳಿದ್ರು, ಇಷ್ಟು ಅಮೌಂಟ್ ಇಂಥ ಬಾಬತ್ತಿಂದ ಹೋಗಿದೆ ಅಂತ ಅಂದ್ಬಿಟ್ಟು. ಈ ಸಿದ್ದರಾಮಯ್ಯನವ್ರು ಏನಾಗಿದೆ, ಕರ್ನಾಟಕದ ಮುಖ್ಯಮಂತ್ರಿ ಜನತಾದಳದಿಂದ ವಲಸೆ ಹೋಗಿ ಮುಖ್ಯಮಂತ್ರಿ ಪಡ್ಕೊಂಡಿರ್ತಕ್ಕಂಥವ್ರು. ಇವರು ವಾಲ್ಮೀಕಿ ಹಗರಣದಲ್ಲಿ ಸಿಗಾಕೊಂಡಿದ್ದಾರೆ, ಮೂಡ ಹಗರಣದಲ್ಲಿ ಸಿಗಾಕೊಂಡಿದ್ದಾರೆ. ಮತ್ತು ತಂಪೆ ತಾವೇ ತಟ್ಕೋತಾರೆ, ನನ್ನ ಮೈಯಲ್ಲಿ ಕಪ್ಪು ಚಿಕ್ಕೆ ಇಲ್ಲ ಅಂತ. ನಿಮ್ಮ ಮೈಯೇ ಕಪ್ಪಾಗ್ಬಿಟ್ಟಿದೆ ರೀ, ಕಪ್ಪು ಚಿಕ್ಕೆ ಹುಡ್ಕೋದು ಹುಡ್ಕೋದಕ್ಕೆ ಮೈಯೇ ಕಪ್ಪಾಗಿರ್ಬೇಕಾದ್ರೆ ಕಪ್ಪು ಚಿಕ್ಕೆಯಲ್ಲಿ ಹುಡ್ಕಕ್ಕೆ ಸಾಧ್ಯ ಅಂತ ಹೇಳಬೇಕಾಗತ್ತೆ. ಮತ್ತು ನಿಮ್ಮ ಹಿಂಬಾಲಕರು ಮುಂಬಾಲಕರಿಗೂ ನೀವು ಏನಾಗಿದ್ದೀರಾ, ಚೆನ್ನಾಗಿ ನೋಡ್ಕೋತಿದ್ದೀರಾ. ನೋಡಿ, ಮೊನ್ನೆ ಮೂಡಾದಲ್ಲಿ ಏನಾಗಿದೆ, ಎರಡನೇ ಪಟ್ಟಿ ರಿಲೀಸ್ ಆಗಿದೆ. ಅದ್ಯಾವುದೋ ರಿಪಬ್ಲಿಕ್ ಭಾರತ್ ಅಂತ ನ್ಯೂಸ್ ಚಾನಲ್ ನೋಡ್ತಾ ಇದ್ವಿ. ಏನಾಗಿದೆ, ನೂರ ತೊಂಬತ್ತೆಂಟು ಜನಕ್ಕೆ ಅದೆಷ್ಟು ಒಂಬೈನೂರ ಇಪ್ಪತ್ತೆಂಟು ಸೈಟ್ ಕೊಟ್ಟಿದ್ದೀರಂತೆ. ಅದ್ಯಾರೋ ಹಿನ್ಕಲಲ್ಲಿದ್ದಾರಂತೆ, ಪಾಪಣ್ಣ ಅಂತೆ, ಅವ್ರು ಸಿದ್ದರಾಮಯ್ಯ ಶಿಷ್ಯ ಅಂತೆ, ಅವ್ರಿಗೊಂದು ಹತ್ತು ಹದಿನೈದು ಸೈಟು. ಆ ಒಂದು ಸೈಟೇನೆ ನಾಲ್ಕು ಕೋಟಿ ಐದು ಕೋಟಿ ಆಗುತ್ತೆ. ನೂರಾರು ಕೋಟಿ ಲಾಭ ಮಾಡಿಕೊಟ್ಬಿಟ್ಟಿದ್ದೀರಾ ನೀವು ಹಿಂಬಾಲಕರು ಮುಂಬಾಲಕರು. ಅವ್ರೇನು ಮಾಡ್ತಾರೆ, ನೀವು ಹೂಸ್ಬಿಟ್ರೆ ಗಮ್ಮನತ್ತೆ ಅಂತಾರೆ, ಆ ಮಟ್ಟಕ್ಕೆ ಬೆಳೆದ್ಬಿಟ್ಟಿದ್ದಾರೆ. ಈ ಥರ ಪಟಾಲಂನ ಇಟ್ಕೊಂಡು ಕರ್ನಾಟಕದಲ್ಲಿ ಅತ್ಯಂತ ಬಲಿಷ್ಠ ಮುಖ್ಯಮಂತ್ರಿ ಅಂತ ಅಂದ್ಬಿಟ್ಟು ನಿಮ್ಮ ಹೈಕಮಾಂಡ್ ಒಪ್ಕೋಬಹುದು. ಯಾಕೆಂದ್ರೆ ನೀವು ಎಲ್ಲಿವರೆಗೂ ದುಡ್ಡು ಕೊಡ್ತಿರ್ತೀರ ಅವ್ರ ಆಶೀರ್ವಾದ ಅಲ್ಲಿವರೆಗೂ ನಿಮ್ಮದಿರುತ್ತೆ. ಆದರೆ ಜನ ಕಣ್ಣು ಮುಚ್ಕೊಂಡು ಕೂತಿಲ್ಲ, ಜನ ಕಣ್ ತೆರೆದು ನೋಡ್ತಾ ಇದ್ದಾರೆ. ಮೂಡ ಹಗರಣದಲ್ಲಿ ನೀವು ಹೆಸರು ಕೆಡಿಸ್ಕೊಂಡಿದ್ದೀರಾ, ವಾಲ್ಮೀಕಿ ಹಗರಣದಲ್ಲಿ ಹೆಸರು ಕೆಡಿಸ್ಕೊಂಡಿದ್ದೀರಾ. ಇದಲ್ದೇನೆ ವಿತ್ತಂಡವಾದ ಮಾಡ್ತಾ, ಮೊಂಡತನ ಮಾಡ್ತಾ, ಬಂಡತನ ಮಾಡ್ತಾ, ಕುತಂತ್ರ ಮಾಡ್ತಾ ನೀವು ಇದು ಮಾಡ್ಕೊಂಡು CONGRESಸಲ್ಲೇ ಹೆಸರು ಕೆಡಿಸ್ಕೊಂಡಿದ್ದೀರಾ. ಈ ಮೂಡ ಹಗರಣವನ್ನು ಬಯಲ್ಗೆಳೆದಿದ್ದೆ ಡಿ ಕೆ she ಅನ್ನೋದು ಬರ್ತಾ ಇದೆ. ಡಿ ಕೆ ಶಿವಕುಮಾರ್ ಅವ್ರಿಗೆ ಅನುಭವ ಅನುಭವಕ್ಕೆ ಬಂದ್ಬಿಟ್ಟಿದೆ ಆಗಲೇ. ಎರಡೂವರೆ ವರ್ಷದ ಮುಖ್ಯಮಂತ್ರಿ ಸ್ಥಾನ ನೀವು ಬಿಟ್ಕೊಡೋದಿಲ್ಲ, ಹೇಗಾದರೂ ಮಾಡಿ ಇಳಿಸ್ಬೇಕು ಅಂತ ಅಂದ್ಬಿಟ್ಟು ಏನು ಮಾಡಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಮೂಡ ಹಗರಣವನ್ನು ಬಯಲಿಗೆ ತಂದರು ಅನ್ನೋ ಒಂದು ಆಪಾದನೆ ಇದೆ. ಆಪಾದನೆ ಮಾಡಿದ್ರೆ ಏನು ಮಾಡ್ತೀರಾ ನೀವು? ಪ್ರತಿ ಆಪಾದನೆ ಮಾಡ್ತೀರಾ. ನರೇಂದ್ರ MODI ಪ್ರತಿ ಆಪಾದನೆ ಮಾಡ್ತಿದ್ದೀರಾ ನೀವು. ನೀವೇನು ಅಂದರೆ ಸೂರ್ಯನಿಗೆ ಉಗಿದ್ರೆ ನಿಮ್ಮ ಮುಖಕ್ಕೆ ಉಗುಳು ಬೀಳೋದು, ಅದು ಗಮನದಲ್ಲಿ ಇಟ್ಕೋಬೇಕು. ಏನು ಅಂತಂದರೆ ಏನೂ ಆಸ್ತಿ ಇಲ್ಲದೆ ಇರ್ತಕ್ಕಂಥ ಒಬ್ಬ ಮನುಷ್ಯ, ಅವ್ರ ತಾಯಿ ಪಾತ್ರೆ ತೊಳಿತಕ್ಕಂಥವ್ರು, ಹಿಂದಿಲ್ಲ ಮುಂದಿಲ್ಲ, ಆ ಥರ ಪ್ರಧಾನಮಂತ್ರಿಯಾಗಿ ವಿಶ್ವಗುರು ಹೊರಟು ಅಮೆರಿಕ ಇವ್ರನ್ನ ಬೆಂಬಲಿಸುತ್ತೆ. ಇದೇ ನಿಮ್ಮ CONGRESS ಪಕ್ಷ ಏನು ಮಾಡ್ತು? ನರೇಂದ್ರ MODI ಅವರು ಗುಜರಾತಿನ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಇವ್ರನ್ನ ಅಮೆರಿಕಕ್ಕೆ ಕರ್ಕೋಬೇಡಿ ಅಂದ್ಬಿಟ್ಟು ಅನೇಕ ಜನ ಎಂ ಪಿಗಳು ಸಹಿ ಮಾಡಿ ಅಮ ವೈಟ್ ವೈಟ್ ಹೌಸ್ಗೆ ಲೆಟರ್ ಬರೆದ್ರಿ ನೀವು. ಅಮೆ ಅಮೆರಿಕಾದವರು ಈಗ ನೋಡಿ ರೆಡ್ ಕಾರ್ಪೆಟ್ ಹಾಸ್ಬಿಟ್ಟು ನಮಗೇನಾದರೂ ಆಪದ್ ಬಾಂಧವ ಅಂತಿದ್ದಾರೆ ಅಂತಂದರೆ, ಕಷ್ಟದಲ್ಲಿ ಯಾವ್ದಾದ್ರು ಸಹಾಯ ಮಾಡ್ತಾರೆ ಅಂದರೆ, ನಮ್ಮನ್ನು ಯಾರು ಮುನ್ನಡೆಸ್ತಾರೆ ಅಂದರೆ ನರೇಂದ್ರ MODI ಅಂತ ಅಂದ್ಬಿಟ್ಟು ಹೇಳ್ಕೊಂಡು ಸುತ್ತಾ ಇದ್ದಾರೆ. ಎಂಥ ಅವಮಾನ ಸಂಗತಿ CONGRESSನವ್ರಿಗೆ. ಇಷ್ಟಾದರೂ ನಿಮ್ಮ ಬೆನ್ನ ನೀವೇ ತಟ್ಕೊಂಡು ನಾವು ಫ್ರೀ ಕೊಟ್ಬಿಡ್ವಿ, ನಮ್ಮನ್ನು ಗೆಲ್ಲಿಸ್ಬೇಕು ಅಂತ ವಿತ್ತಂಡವಾದ ಬಂಡತನ ಮಾಡ್ಕೊಂಡು ಮುಂದುವರಿತಾ ಇದ್ದೀರಾ. ಇದು ತಪ್ಪು. ನಾವು ನರೇಂದ್ರ MODIಯವ್ರನ್ನ ಯಾರು ದೇಶಭಕ್ತರಿದ್ದೀವಿ, ನಾವು ಗೆಲ್ಲ ಹಂಗೆ ನೋಡ್ಕೋಬೇಕಾಗಿದ್ದು ನಾವು ಪರಮ ಧ್ಯೇಯ ಆಗಿರಬೇಕು. ದೇಶ ಉಳಿದ್ರೆ ನಾವು ಉಳಿತೀವಿ, ದೇಶ ಬಲಿಷ್ಠವಾಗಿದ್ದರೆ ನಾವು ಬಲಿಷ್ಠರಾಗಿರ್ತೀವಿ ಅಂತ ಹೇಳಿ ಇಂದಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಧನ್ಯವಾದ, ನಮಸ್ಕಾರ.